ಈ ಕಡೆ ಒಬ್ರಿಗೆ, ಆ ಕಡೆ ಒಬ್ರು ಕೊಡೋದು, ಎರಡು ಕಡೆನೂ ಒಬ್ರಿಗೆ ಕೊಟ್ಬಿಟ್ಟು
ಈಗ ಈ ಕಡೆ ನಿಂತ್ರೆ ಆ ಕಡೆ ಒಂಚೂರು ಹೇಳಿ, ಆ ಕಡೆ ಒಂಚೂರು ಹೇಳೋಣ, ಆ ಕಡೆ ಒಂಚೂರು ಹೇಳೋಣ, ಆ ಕಡೆ ಹೇಳಿ, ಆ ಕಡೆ ಮಾತಾಡಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ, ಆ ಕಡೆ ಮಾತಾಡಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ, ಆ ಕಡೆ ಮಾತಾಡೋಣ. ಅಲ್ಲೋಡಿ, ಅಲ್ಲೋಡಿ, ಅವ್ರು ಹೆಂಗ್ ಬರ್ತಾ ಇದಾರೆ ನೋಡಿ ಅಲ್ಲಿ, ನೋಡಿ ಅಲ್ಲಿ. ಏನು
ಕಳ್ಸಿ.
ಏನ್ ನಮ್ದು ಅಲ್ಲ, ನಮ್ದು ಅವ್ರೋದ್ರೆ ನಾವು ಹೋಗೋದೆ.
ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ಯಾರು ಹೋಗ್ಬೇಕಾಗಿರೋದು? ಯಾರು ಬಂದು ಇಲ್ಲ ಇಲ್ಲಿ? ಯಾರು ಪ್ರಜಾಪ್ರಭುತ್ವ? ಯಾರು ಹೋಗೋದೇನು? ಪ್ರಜಾಪ್ರಭುತ್ವದಲ್ಲಿ ಏನು ಏನು ಅಷ್ಟು ಗಲಾಟೆ? ಯಾರ್ದಿದು? ಯಾರಪ್ಪಂದು? ಇಲ್ಲ, ದೌರ್ಜನ್ಯ ಮಾಡ್ಕೊಂಡು ರೌಡಿಸಂ ಮಾಡ್ಕೊ ಬರ್ತಾವ್ರೆ. ಅವ್ರನ್ನ ಕೇಳಕ್ ಬಿಟ್ಬಿಟ್ಟಿದ್ದಾರೆ. ಇಲ್ಲ, ರೌಡಿಸಂ ಮಾಡ್ಕೊಂಡು ಈ ಕಡೆ ಬರ್ತಾರೆ. ನಿಂತಿರೋ ಜಾಗ ಎಲ್ಲೈತೆ? ಅವ್ರ ಎಲ್ಲೈತೆ? ನಾವು ನಿಂತಿರೋ ಜಾಗ ಎಲ್ಲೈತೆ?